ಎಂಚೆಪ್ sir Tirupati?
ನಾವು ಚಿತ್ತೂರಿಂದ maybe around 11 o'clock ನಾವು ಅಲ್ಲಿಂದ ಬಿಟ್ಟಿದ್ದೀವಿ. ಲೇಟ್ ಆಗಿ ಇವತ್ತು ಆ್ಯಕ್ಚುಲಿ 9:30ಗೆ ಬರಬೇಕಾಗಿರೋ ಬಸ್ಸು 11ಕ್ಕೆ ಬಂದಿದೆ. ಇವತ್ತು ಲೇಟಾಗಿ ಬಂದಿದೆ ಬಸ್ಸು. ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂದು ಅಪ್ರಾಕ್ಸಿಮೇಟ್ 2 ಗಂಟೆ ಆಗಿರ್ಬೋದು. ಎಲ್ಲ ಮಲಗಿದ್ದೀವಿ. ಸೌಂಡ್ ಬಂತು. ಸೌಂಡ್ ಬಂದು ನೋಡೋ ಅಷ್ಟೊತ್ತಿಗೆ ಈ ಟಾಪೇ ಇಲ್ಲ ಬಸ್ಸು. ಏನಾಗಿದೆ ಅಂತ ನೋಡೋ ಅಷ್ಟೊತ್ತಿಗೆ ಎಲ್ಲರೂ ಅಳಿತಾ ಇದ್ದಾರೆ. ನೋಡ್ಕೊಂಡ್ರೆ ನಾವು ನಾಲ್ಕನೇ ಸೀಟಲ್ಲಿದ್ದೀವಿ. ನಾವು ಏನಾಗಿದೆ ಅಂತ ನಾವು ಮಿಸಸ್ಸು ಕೈ ಕಾಲು ಅಷ್ಟೊತ್ತಿಗೆ ಡ್ಯಾಮೇಜ್ ಆಗಿಬಿಟ್ಟಿದೆ. ಮುಂದೆ ನೋಡಿದ್ರೆ ಎಲ್ಲರೂ ಎಲ್ಲರೂ ಬಿದ್ದಿದ್ದಾರೆ. ಎಲ್ಲ ನಾವೇ ಎತ್ತು ಕೆಳಗಡೆ ಹಾಕಿದ್ದೀವಿ. ಅಷ್ಟೊತ್ತಿಗೆ ತುಂಬ ಒಂದು 15-20 ನಿಮಿಷ ಆಯಿತು. ಆಂಬುಲೆನ್ಸ್, ಒಂದು ಆಂಬುಲೆನ್ಸ್ ಬಂತು ಫಸ್ಟು. ಆಮೇಲೆ ನಾಲ್ಕೈದು ಆಂಬುಲೆನ್ಸ್ ಬಂದಿದ್ದಾವೆ. ಬರೋ ಅಷ್ಟೊತ್ತಿಗೆ ತುಂಬ ಜನಕ್ಕೂ ಏಟಾಗಿದೆ. ಒಂದು ನಾಲ್ಕೈದು ಜನ ಅನ್ಕಾನ್ಷಿಯಸ್ ಅಲ್ಲಿದ್ದರು. ಯಾರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮವ್ರಿಗಂತೂ ಸ್ವಲ್ಪ ಎರಡು ಕಾಲು ಹೋಗ್ಬಿಟ್ಟಿದೆ. ನಮ್ಮವ್ರಿಗೂ ನಮ್ಮ ನೆಂಟರ ಕಾಲು.
ಜಾಸ್ತಿ ಆಗಿರೋಂಥ ಜಾಸ್ತಿ ದುರಂತ ಆಯ್ತು ಒಟ್ಟಿನಲ್ಲಿ.
ಜಾಸ್ತಿ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಆಗಿದೆ.
ಸೊ ಏನು ಈಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ? ಈಗ ಒಂದು ಸಂಬಂಧಪಟ್ಟಾಗೆ ಏನು ಒತ್ತಾಯ ಮಾಡ್ತೀರಿ ಸರ್ಕಾರ?
ಫಸ್ಟ್ ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಸಾಕು, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಫಸ್ಟ್ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು ಫಸ್ಟ್. ಅದಕ್ಕಿಂತ ನಾವೇನು ಮಾಡೋಕ್ಕಾಗಲ್ಲ ಅಟ್ಲೀಸ್ಟು.
ನಾಲ್ಕು ಅಲ್ಲ, ನಾಲ್ಕು ಅಲ್ಲಲ್ಲ, ನಾಲ್ಕು ಜನರ ಮೇಲೆ ಡೆತ್ ಆಗಿದೆ.
ಕಟ್ಟಾಗಿದೆ. ಬಟ್ ಅದೇ ನಾಲ್ಕೈದು ಜನ ಅನ್ಕಾನ್ಷಿಯಸ್ ಇಲ್ಲ ಅದರಲ್ಲಿ. ರಿಮೈನಿಂಗ್ ಎಲ್ಲ ಸ್ವಲ್ಪ ಉಸಿರಾಡ್ತಾ ಇದ್ರು ಅವರು, ಆ ಥರ ಇದ್ರು ನಾವು ಇಳಿಯುವಾಗ. ಆಮೇಲೆ ಏನಾಗಿದೆ ಗೊತ್ತಿಲ್ಲ. ಆಂಬುಲೆನ್ಸ್ ಒಂದೊಂದು ಆಂಬುಲೆನ್ಸ್ ಕಳಿಸ್ಬಿಟ್ರು ಸಪ್ರೇಟ್ ಸಪ್ರೇಟ್ ಆಗಿ. ಎಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು ಸರ್?
ನಾನು ಮದನ್ ಮೋಹನ್ ರೆಡ್ಡಿ ಅಂತ.
ಮದನ್ ಮೋಹನ್ ರೆಡ್ಡಿ. ಯಾವ ಊರಿನವ್ರು ಸರ್ ನೀವು?
ನಮ್ಮದು ಚಿತ್ತೂರು ಪಕ್ಕದಲ್ಲಿ ಪೆನ್ಮೂರು ಅಂತ. ನಾವು JP ನಗರಲ್ಲಿ, JP Nagar ಹೋಗ್ತಾ ಇದ್ದೀವಿ.
ಸರ್, ಏನೆಲ್ಲ ಆಗಿದೆ? ಎಷ್ಟು ಇಂಜುರ್ಡ್ ಇದ್ದಾವೆ? ಡೆತ್ ಎಷ್ಟಾಗಿದೆ?
ಸರ್, ಇದು APSRTC ಗಾಡಿ ಟುವರ್ಡ್ಸ್ ಬ್ಯಾಂಗ್ಳೂರ್ ಬರ್ತಾ ಇರೋದು. ಲಾರಿಗೆ ಕಂಪ್ಲೀಟ್ ಕ್ರ್ಯಾಶ್ ಆಗಿ ಅರ್ಧ ಬಸ್ಸು ಡ್ಯಾಮೇಜ್ ಆಗಿದೆ. ಸೊ ಇದರಲ್ಲಿ ನಮ್ಗೀಗ ಸಿಗ್ತಿರೋ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಒಂದು ಐದರಿಂದ ಆರು ಕ್ಯಾಶುಯಾಲಿಟಿ, ಅಂದ್ರೆ ಒಂದು ನಾಲ್ಕರಿಂದ ಐದು ಡೆತ್ ಆಗಿದೆ. ಈಗ ನಮ್ಮ ಹಾಸ್ಪಿಟ್ಲಲ್ಲಿ ಆಲ್ಮೋಸ್ಟ್ 12 ಪೇಷಂಟ್ ಇದ್ದಾರೆ. ಅದರಲ್ಲಿ ಒಂದು ಬ್ರಾಟ್ ಡೆಡ್, ಒಂದು ಡೆತ್ ಆಗಿದೆ, ಮಗು 2 ವರ್ಷದ್ದು. ಇನ್ನು ಮೂರು ಜನ ತುಂಬಾ ಕ್ರಿಟಿಕಲ್ ಆಗಿದ್ದಾರೆ. ಇನ್ನು ಮಿಕ್ಕಿದ ಎಂಟು ಜನ ಸ್ಟೇಬಲ್ ಆಗಿದ್ದಾರೆ, ಫ್ರಾಕ್ಚರ್ಗಳಿದ್ದಾವೆ, ರೆಡಿ ಮಾಡ್ತಾ ಇದ್ದಾರೆ.
ಸರ್, ಈಗ ಈ ಒಂದು ಸಾವಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳೇನಾದರೂ ಇದೆಯಾ, ಹೇಗೆ?
ಸದ್ಯಕ್ಕೆ ಇನ್ನ ಗೊತ್ತಿಲ್ಲ ಸರ್. ಈಗ ನಮ್ಮ ವೆಂಟಿಲೇಟರ್ ಮೇಲೆ ಇರ್ತಕ್ಕಂಥ ಪೇಷಂಟು ಎರಡು ಕ್ರಿಟಿಕಲಿ ಇಲ್, ಉಳಿಯೋದು ಕಷ್ಟ ಅನ್ನೋ ಪರಿಸ್ಥಿತಿಲಿದೆ. ಇನ್ನೊಂದು ಕ್ರಿಟಿಕಲ್ ಇದೆ, ಬಟ್ ಉಳಿಸ್ಬೋದು ಅನ್ನೋ ಸಾಧ್ಯತೆಯಲ್ಲಿ ಇದೆ.
ಸೊ ಒಟ್ಟು ಎಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ ಎಷ್ಟು ಡೆತ್ ಆಗಿರ್ಬೋದು?
ಟೋಟಲ್ ಇವಾಗ ಒಂದು ಮೂರು ಡೆತ್ ಆಗಿದೆ. ಬ್ರಾಟ್ ಡೆತ್ ಮೂರಿದೆ.
ಸೊ ಅದರಲ್ಲಿ ಮೇಲ್ ಎಷ್ಟು, ಫಿಮೇಲ್ ಎಷ್ಟು?
ಸೊ ಫೀಮೇಲು ಅಂದ್ರೆ ಮಗು ಇರುವಂತದ್ದು, ಎರಡು ಮಗು ಇದ್ದಾರೆ. ಸೊ ಒಂದು ಮೇಲ್ ಇದ್ದಾರೆ ಸರ್.
ಭೀಕರ ಅಪಘಾತ ಆಗಿದ್ದಿದೆ. ನಮ್ಮ ಹೊಸಕೋಟೆಯಿಂದ ಒಂದು 7 ಟು 8 ಕಿಲೋಮೀಟರ್ಸ್ ಸ್ಟ್ರೆಚಲ್ಲಿ ಆ ಒಂದು APSRTC bus ಮತ್ತು ಒಂದು ವೆಸ್ಟ್ ಬೆಂಗಾಲ್ ರಿಜಿಸ್ಟರ್ಡ್ ಒಂದು ಟ್ರಕ್ ಬರ್ತಾ ಇತ್ತು. APSRTC bus overtake, ಟ್ರಕ್ಕಿಂದ overtake ಮಾಡಬೇಕಾದಾಗ ಆ ಕಡೆಯಿಂದ ಇದು ಟಚ್ ಆಗಿಬಿಟ್ಟು ಆಕ್ಸಿಡೆಂಟ್ ಆಗಿದ್ದಿದೆ. ಟೋಟಲಿ ಈ ಹಾಸ್ಪಿಟಲ್ಗೆ ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ಇಮಿಡಿಯೇಟ್ ಆಗಿ ಪೊಲೀಸ್ ಇಮಿಡಿಯೇಟ್ ಆಗಿ ಬಂದಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಇದು ಮಾಡಿದ್ದೀವಿ. All the people have been shifted. ಈ ಬಸ್ಸಲ್ಲಿ ಏನು ಒಂದಿಷ್ಟು ಜನ ಇತ್ತು, ಅದರೊಳಗಡೆ ಸ್ಪಾಟ್ ಡೆತ್ ಒಂದು ಇಬ್ಬರು ಇಮಿಡಿಯೇಟ್ ಆಗ್ತಾರೆ. ಆಮೇಲೆ ಇನ್ನೊಂದು ಥರ್ಡ್ ಡೆತ್ ಒಂದು ಮಗು ಇದೆ. ಅದು ಟೋಟಲ್ ಈಗ ಇಲ್ಲಿಯವರೆಗೆ ಮೂರು ಡೆತ್ ಆಗಿದ್ದಿದೆ. ಇನ್ನು ಇಬ್ಬರು ಕ್ರಿಟಿಕಲಿ ಇಂಜರ್ಡ್ ಇದ್ದಾರೆ. ಮತ್ತು ಮೇಜರ್ ಫ್ರ್ಯಾಕ್ಚರ್ಸ್ ಆಗಿರೋರು ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಇದ್ದಾರೆ. ಸೊ ಆಲ್ ಟುಗೆದರ್ ಒಂದು 30+ people were there in the bus. ಅದಾದ ನಂತರ ಇಲ್ಲಿರುವಂಥ ಈ ಹಾಸ್ಪಿಟಲ್ ಏನಿದೆ, ಸಿಲಿಕಾನ್ ಸಿಟಿ ಹಾಸ್ಪಿಟಲಲ್ಲಿ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. The team of doctors are doing their best. ಅದಾದ ನಂತರ ಫರ್ದರ್ ನೋಡ್ತೀವಿ ಏನೋ ಇದು ಆಗ್ತಾ ಇದೆ. ಬಟ್ ಆ್ಯಸ್ ಆಫ್ now ಇಷ್ಟು ಇನ್ಫಾರ್ಮೇಷನ್ ನಮಗೆ ಅವೈಲೇಬಲ್ ಇದೆ. So total three deaths, official confirmation is total three deaths. ಅದಾದ ನಂತರ ಇಬ್ಬರು ಕ್ರಿಟಿಕಲ್ ಇಂಜರ್ಡ್ ಇದೆ ಮತ್ತು ಮೇಜರ್ ಫ್ರ್ಯಾಕ್ಚರ್ಸ್ ಆಗಿರೋದು ಒಂದು ತ್ರೀ ಫೋರ್ ಮೆಂಬರ್ಸ್ ಇದೆ.